ಎಲ್ಲ ಇಲ್ಲಿ ನೆರೆದಂತಹ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನಾನು ಸತ್ಯನಾರಾಯಣ, ಈ ಭಾಗದ ಕೃಷಿ ಅಧಿಕಾರಿ. ಈಗ ಇತ್ತೀಚೆಗೆ ನಾವು ಕಂಡಂಗೆ ಯೂರಿಯಾ ಎಲ್ಲೂ ಸಿಗ್ತಾ ಇಲ್ಲ, ಒಂದು ಪಾಯಿಂಟು. ಇನ್ನೊಪ್ಪ ಏನಪ್ಪ ಅಂದರೆ, ನಮ್ಮ ಕೇಂದ್ರ ಸರ್ಕಾರದಿಂದ ಈ ರಸಗೊಬ್ಬರಕ್ಕೆ ತುಂಬ ಸಬ್ಸಿಡಿ ಅಮೌಂಟ್ ಹೋಗುತ್ತೆ. ಸೊ ಇವನ್ನೆಲ್ಲ ಮನಗಂಡು ಸರ್ಕಾರ ಏನಾಗೈತೆ, ನ್ಯಾನೋ ಟೆಕ್ನಾಲಜಿನ ಅನ್ವೇಷಣೆ ಮಾಡಿದೆ. ಇದು ವಿಶ್ವದಲ್ಲೇ ಫಸ್ಟ್ ನ್ಯಾನೋ ಟೆಕ್ನಾಲಜಿ ಗೊಬ್ಬರಕ್ಕೆ ಸಂಬಂಧಪಟ್ಟಂಗೆ ಫಸ್ಟ್ ಅನ್ವೇಷಣೆ ಆಗಿದ್ದು ನಮ್ಮ ದೇಶದಲ್ಲೇ. ಸರಿನಾ? ಇದ್ರದ್ದು ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಾವೀಗ ನಾವೊಂದು ಚೀಲ ಒಂದು ಎಕರೆಗೆ ಹಾಕಿವಿ ಅಂದರೆ, ಯೂರಿಯಾನ ಒಂದು ಎಕರೆಗೆ ಹಾಕಿವಿ ಅಂದರೆ, ಅದರಲ್ಲಿ ಬೆಳೆಗಳಿಗೆ ಸಿಗೋದು ಇಲ್ಲ 20 ಭಾಗ ಇಲ್ಲ 30 ಭಾಗ ಅಷ್ಟೇ. ಒಂದು ಚೀಲದಲ್ಲಿ 20 ಭಾಗ ಇಲ್ಲ 30 ಭಾಗ ಸಿಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಜಮೀನಿಗೆ ಹೋಗುತ್ತೆ, ಜಮೀನ್ದು ಫಲವತ್ತತೆ ಆಗುತ್ತೆ, ಜಮೀನು ವಿಷ ಆಗುತ್ತೆ, ಎಲ್ಲ ಆಗುತ್ತೆ. ಇವಾಗ ನಾವು ಇಲ್ಲಿ ನೋಡ್ಬೋದು, ಇಲ್ಲಿ ಪಂಜಾಬಲ್ಲಿ ಆಗಿರ್ಬೋದು, ಇಲ್ಲ ನಮ್ಮ ಕರ್ನಾಟಕದಲ್ಲೇ ತುಂಗಭದ್ರಾ ಅಚ್ಚುಕಟ್ಟಿದೆಯಲ್ಲ, ಅಲ್ಲೆಲ್ಲ ನೋಡ್ಬೋದು. ಅಲ್ಲೆಲ್ಲ ಭತ್ತ ಜಾಸ್ತಿ ಬೆಳೀತಿದ್ರಿಂದ ಅಲ್ಲೆಲ್ಲ ಯೂರಿಯಾ ಗೊಬ್ಬರ ಜಾಸ್ತಿ ಹಾಕ್ತಾರೆ. ಅಲ್ಲೇನಾಗಿದೆ, ಮಣ್ಣೆಲ್ಲ ಜವಳು ಸವಳು ಆಗೈತೆ. ಮತ್ತು <clears throat> ಪಂಜಾಬಲ್ಲಿ ನಾವು ಹೋದರೆ ಕ್ಯಾನ್ಸರ್ ಆಸ್ಪತ್ರೆಗಳು ಜಾಸ್ತಿ ಇರೋದಂದರೆ ಪಂಜಾಬ್. ಸೊ ಇವೆಲ್ಲ ಜಾಸ್ತಿ ನಾವು ಉಪಯೋಗಿಸೋದ್ರಿಂದ ಕ್ಯಾನ್ಸರ್ ಬರುತ್ತೆ. ಸೊ ಅದನ್ನೆಲ್ಲ ಮನ್ಕೊಂಡು ಈ ನ್ಯಾನೋ ಟೆಕ್ನಾಲಜಿ ಯೂರಿಯಾ ಲಿಕ್ವಿಡ್ ಗೊಬ್ಬರನ ನಾವು ಸರ್ಕಾರ ಅನ್ವೇಷಣೆ ಮಾಡಿದೆ. ಇದರಿಂದ ಉಪಯೋಗ ಏನಪ್ಪ ಅಂದರೆ, ನಾವೇನು ಸಿಂಪಡಣೆ ಮಾಡ್ತೀವಿ ಜಮೀನಿಗೆ, ಡ್ರೋನ್ ಮುಖಾಂತರ ಆಗಿರ್ಬೋದು ಇಲ್ಲ ಸ್ಪ್ರೇ ಮುಖಾಂತರ ಆಗಿರ್ಬೋದು, ಸಿಂಪಡಣೆ ಮಾಡಿದಾಗ ನಾವು ಸಿಂಪಡಣೆ ಮಾಡೋದ್ರಲ್ಲಿ 80% ರಿಂದ 90% ಭಾಗ ಗಿಡಕ್ಕೆ ಸಿಗುತ್ತೆ. ಇನ್ನು ವೇಸ್ಟ್ ಆಗೋದು 10ರಿಂದ 20% ವೇಸ್ಟ್ ಆಗೋದು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನು ವೇಸ್ಟ್ ಆಗಲ್ಲ. ಸೊ ಇದನ್ನು ನಾವು ಒಂದು ರೈತರಿಗೆ ಒಂದು ಮನವರಿಕೆ ಮಾಡಿಕೊಡ್ಬೇಕು. ನ್ಯಾನೋ ಯೂರಿಯಾ ಆಗಿರ್ಬೋದು, ನ್ಯಾನೋ DAP ಆಗಿರ್ಬೋದು, ಒಂದು ಮನವರಿಕೆ ಮಾಡಿಕೊಡ್ಬೇಕು ಮತ್ತು ಅವರಲ್ಲಿ ಒಂದು ಅರಿವು ಮೂಡಿಸ್ಬೇಕನ್ನೋ ನಿಟ್ಟಿನಲ್ಲಿ ಇಫ್ಕೋ ಸಂಸ್ಥೆ ಜೊತೆ ನಾವೊಂದು ಡೆಮಾನ್ಸ್ಟ್ರೇಷನ್ ತಗೊಂಡಿದ್ದೀವಿ. ಸೊ ಇದನ್ನು ಇಲ್ಲಿವರೆಗೂ ಇಫ್ಕೋ ಸಂಸ್ಥೆ ಶಿವಣ್ಣವರು ನಿಮಗೆಲ್ಲ ವಿವರಣ ನೀಟಾಗಿ ಹೇಳಿದ್ದಾರೆ. ಸೊ ಎಲ್ಲರ ರೈತರು ಈ ನ್ಯಾನೋ ಯೂರಿಯಾ ಆಗಿರ್ಬೋದು, ನ್ಯಾನೋ DAP ಆಗಿರ್ಬೋದು, ಸದುಪಯೋಗ ಪಡಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ.
AO ಆದಂಥ ಅಶ್ವಥ್ ನಾರಾಯಣ್ ಸರು ಮತ್ತು ನಾವು ಇಫ್ಕೋ ಸಂಸ್ಥೆಯಿಂದ ಶಿವಣ್ಣ ಅಂತ ಹೇಳ್ಬಿಟ್ಟು, ಇನ್ನು ಈ ನ್ಯಾನೋ ಪ್ರಾತ್ಯಕ್ಷತೆ ಡೆಮೋ ಪರ್ಪಸ್ಗೋಸ್ಕರ ಇವತ್ತು ಗೋವಿಂದಪ್ಪ ಅನ್ನೋರ ಜಮೀನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ನ್ಯಾನೋ ಟೆಕ್ನಾಲಜಿ ಬಗ್ಗೆ ಏನಂದರೆ, ನ್ಯಾನೋ ಅಂದರೆ ಒಂದು ಕೂರ್ಲ 10,000 ಭಾಗ ಪೀಸ್ ಮಾಡಿದಾಗ ಎಷ್ಟೆಷ್ಟು ಸಣ್ಣ ತುಣ್ಕಾತಾವೋ ಅದು ನ್ಯಾನೋ ಟೆಕ್ನಾಲಜಿ. ನ್ಯಾನೋ ಟೆಕ್ನಾಲಜಿ ಬಳಸೋದ್ರಿಂದ ನಿಮ್ಗೆ ರೈತರಿಗೆ ಅನುಕೂಲ ಐತೆ. ಯಾವ ರೀತಿ ಅಂದರೆ, ಮಣ್ಣಿನ ಫಲವತ್ತತೆ, ಆರೋಗ್ಯ ಉಳಿಸ್ಬೋದು, ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕಮ್ಮಿ ಮಾಡ್ಬೋದು, ಮತ್ತು ಯೂರಿಯಾದ ಅಭಾವವನ್ನು ಕಮ್ಮಿ ಮಾಡ್ಬೋದು, ಮತ್ತು ಸಬ್ಸಿಡಿ ಏನು 70,000 ಕೋಟಿ ರೂಪಾಯಿ ಹೋಗ್ತಾ ಇತ್ತಲ್ಲ, ಅದನ್ನು ಸೇವ್ ಮಾಡ್ಬೋದು. ಮತ್ತು ಈ ನ್ಯಾನೋ ಟೆಕ್ನಾಲಜಿ ಅಂದರೆ ಏನಂದರೆ, 1 ಲೀಟ್ರ್ ನೀರಿಗೆ 4 ml ಹಾಕೊಂಡು ಸ್ಪ್ರೇ ಮಾಡಬೇಕು.
ನ್ಯಾನೋ ಅದೇ ಥರನೇ ನ್ಯಾನೋ DAPನೂ ಸಹ ಬಂದಿದೆ. ಇದನ್ನು ಬಳಸೋದ್ರಿಂದ ನಿಮಗೆ ಏನು ಇಳುವರಿನೂ ಜಾಸ್ತಿ ಆಗ್ತದೆ, ಏನು 5% ಇಳುವರಿ ಜಾಸ್ತಿ ಆಗುತ್ತೆ. ಅದೇ ರೀತಿ ನಾವು ಇವತ್ತು ಇಫ್ಕೋ ಸಂಸ್ಥೆ ಅಂತ 1 ಎಕರೆಗೆ ಫ್ರೀ ಡೆಮೋನ್ಸ್ಟ್ರೇಷನ್ ಹಮ್ಮಿಕೊಂಡಿದ್ದೀವಿ. ಗೋವಿಂದಪ್ಪ ಅವ್ರ ಜಮೀನಲ್ಲಿ ಅರ್ಧಕ್ಕೆ ಹೊಡ್ಕೊಡ್ತೀವಿ ಫ್ರೀಯಾಗಿ. ನಾವು ಕೃಷಿ ಇಲಾಖೆ ಸಹಯೋಗದಂಗೆ ಮತ್ತು ಇಫ್ಕೋ ಸಂಸ್ಥೆ ಸಹಭಾಗಿತ್ವದಲ್ಲಿ ನೀವು ಅದ್ರ ಬಗ್ಗೆ ರಿಸಲ್ಟ್ ನೋಡ್ಬೋದು. ರಿಸಲ್ಟ್ ಬಂದರೆ ಮುಂದಿನ ಸರಿ ನೀವು ಕಂಟಿನ್ಯೂಟಿ ಮಾಡ್ಕೊಳ್ಳಿ. ರಿಸಲ್ಟ್ ಬರಲಿಲ್ಲ ಅಂದರೆ ಮೂಟೆ ಯೂರಿಯಾಕ್ಕೆ ಹೋಗಿ. ಏನಂದರೆ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ರೈತರು ಅಲ್ಲಿ ಶಿರಾದಲ್ಲಿ ಕ್ವಶನ್ ಮಾಡಿದ್ರು ನನ್ನ, ಸರ್ ಇದು ಯೂರಿಯಾ ಹಾಕ್ಬಿಟ್ರೆ ನಮಗೆ ರಿಸಲ್ಟ್ ಬಂದ್ಬಿಡ್ತದೆ ಸರ್, ಬಾಟ್ಲಿ ಯೂರಿಯಾದೆ ನಾವು ಅವತ್ತಿಂದ ಇದು ಬೆನ್ನಿಗೆ ತಗ್ಲಾಕೊಂಡು ಹೊಡಿತಿರ್ಲಿಲ್ಲ, ಇವಾಗ ನೀರು ತರೋದು ಸಮಸ್ಯೆ, ಮತ್ತು ಇದು ನೀವು ಅರ್ಧ ಲೀಟ್ರ್ ಇದು ನ್ಯಾನೋ ಯೂರಿಯಾದೊಳಗೆ ಏನೊಂದು ಹಂಗಾರೆ ಅಷ್ಟೊಂದು ಇಳುವರಿ ಬಂದ್ಬಿಡ್ತದ, ಹಾಗೆ ಹಿಂಗೆ ಅಂತ ಹೇಳಿ ಕ್ವಶನ್ ಮಾಡಿದ್ರು. ಹಂಗಾಗಿ ಏನು ಗೋವಿಂದಪ್ಪ ಅನ್ನೋ ರೈತರಿಗೆ ನಾವು ಇವತ್ತು ಇಲ್ಲಿ ಪ್ರಾತ್ಯಕ್ಷಿತೆ ಹಮ್ಮಿಕೊಂಡಿದ್ದೀವಿ. ಏನು 1 ಎಕರೆಗೆ ಸ್ಪ್ರೇ ಮಾಡ್ಕೊಡ್ತೀನಿ. ಇದು ಡ್ರೋನ್ ಚಾರ್ಜ್ ಬಂದು 5 ಲಕ್ಷ ರೂಪಾಯಿ ಆಗುತ್ತೆ. 10 ಲೀಟ್ರು ಕೆಪಾಸಿಟಿ ಇದ್ರದ್ದು, ಅರ್ಧ ಲೀಟ್ರು ನ್ಯಾನೋ ಯೂರಿಯಾ ಹಾಕಬೇಕು ಒಂದು 10 ಲೀಟ್ರ್ ಟ್ಯಾಂಕಿಗೆ, 1 ಎಕರೆ ಕವರ್ ಆಗುತ್ತೆ. ಇಲ್ಲಾಂದ್ರೆ ನೀವು ಬೆನ್ನಿಗೆ ತಲೆ ಹಾಕಿ ಕ್ಯಾನಲ್ ಹೊಡ್ಕೊಂತೀನಿ ಅಂದರೆ ಇದ್ರಾಗ 3 ಮುತ್ಲೆ ಹಾಕ್ಯಬೇಕು. 16 ಲೀಟ್ರ್ ನೀರಿಗಾದರೆ ಕ್ಯಾನ್ ಆದರೆ 60 ml, 20 ಲೀಟ್ರದ್ದು can ಆದರೆ 80 ml ಹಾಕ್ಯಬೇಕು. ಅದೇ ರೀತಿ ನ್ಯಾನೋ DAPನೂ ಸಹ ಬಂದಿದೆ. ಅದ್ರ ಕಾಸ್ಟ್ ಬಂದು 600 ರೂಪಾಯಿ. ನೀವು DAP cost ಬಂದರೆ 1,500 ರೂಪಾಯಿ ತಗೊಂತ ಇದ್ದಾರೆ. ಅದಕ್ಕೂ ಇದಕ್ಕೂ ಏನಪ್ಪ ಸೇವ್ ಅಂದರೆ, ನೀವು DAP ಬಳಸಿದ್ರೆ ಏನೋ ಒಂದು ಮೂಟೆ ಚೀಲ ಎರಚಿದ್ರೆ 20 ದಿವಸ ಬೇಕು ರಿಸಲ್ಟ್ ಬರೋಕ್ಕೆ. ಇನ್ನು ನ್ಯಾನೋ DAP ಬಳಸಿದ್ರೆ ವಿತಿನ್ 3 ಡೇಸ್ ನಿಮಗೆ ಗೊತ್ತಾಗುತ್ತೆ. ನಮ್ಮ ಇಫ್ಕೋ ಸಂಸ್ಥೆ ಅಂತ ಫ್ರೀಯಾಗಿ ಉಚಿತವಾಗಿ 1 ಕ್ಯಾನ್ 2 ಕ್ಯಾನ್ಗೆ ನಾವು ಫ್ರೀ ಡೆಮೋನ್ಸ್ಟ್ರೇಷನ್ ಸಹ ಮಾಡಿಸ್ಕೊಡ್ತೀನಿ. ಇಷ್ಟೇ ಇದ್ದಾರೆ ಬೇಕಾದ್ರೆ ನಾನು ಫೋನ್ ಮಾಡಿರಿ, ನಾನು ಮಾಡಿಸ್ಕೊಡ್ತೀನಿ. ಇನ್ನೊಂದು ಈ ಡ್ರೋನು ನಿಮಗೆ ಸೌಲಭ್ಯ ಬೇಕು, ನಮಗೆ ಇನ್ನೂ ನಾವು ಓಡಿಸ್ತೀವಿ, ಮತ್ತು ನಮಗೆ ಏನು ನಮ್ಗೆ ಅವೈಲೇಬಲ್ ಐತೆ, ನಾವು ತೊಗರಿಗಾಗಲಿ ಮತ್ತು ಭತ್ತಕ್ಕಾಗಲಿ ರಾಗಿಗಾಗಲಿ ಒಂದು ಟ್ಯಾಂಕಿಗೆ 400 ರೂಪಾಯಿ ಫಿಕ್ಸ್ ಮಾಡಿದ್ದೀವಿ. ಏನು ಮೆಡಿಷನ್ ಅವ್ರದ್ದೇನ. ಇಲ್ಲ ನಾವು ಅಡಿಕೆ ಗಿಡಕ್ಕೂ ಓಡಿಸ್ತೀವಿ ಅಂದರೆ 750 ರೂಪಾಯಿ ಫಿಕ್ಸು, ಮೆಡಿಷನ್ ಅವರೇ ತರಬೇಕು. ಮತ್ತು ನ್ಯಾನೋ DAP ಜೊತೆಗೆ ಕೆಮಿಕಲ್ಸು ಮಿಕ್ಸ್ ಮಾಡಿ ಹೊಡಿಬೋದು. COC ಜೊತೆಗೆ ಒಂದ್ಬಿಟ್ಟು ಎನಿ ಈ ಪೆಸ್ಟಿಸೈಡು ಮತ್ತು ರೋಗನಾಶಕ ಕೀಟನಾಶಕ ಜೊತೆಗೆ ಮಿಕ್ಸಿಂಗ್ ಆಗುತ್ತೆ. ಅದ್ರ ಜೊತೆಗೂ ಬಳಸ್ಕೊಬೇಕಾಗಿ ರೈತರ ವಿನಂತಿ. ಸಾಹೇಬ್ರೆ, ಯಾವ ಸಾಹೇಬ್ರೆ, ನೀವೇನಾದ್ರು ಮಾಡ್ತೀವಿ ಯೂರಿಯಾ ಬರುತ್ತೆ, ಅದ್ರಾಗೆ ನಿಮಗೆ ಯೂಸ್ ಆಗೋದು ಬರೀ 14 kg ಅಷ್ಟೇ.
ಬೆನ್ನಿಗೆ ತೆಗಿ ಈ ಕಡೆ.
ನಿಂತಿತ್ತೆಲ್ಲ ಗಾಳಿಗೆ ವೈಬ್ರೇಟ್ ಆಗ್ತದೆ, ಮತ್ತು ಮಣ್ಣಲ್ಲಿ ಕರಗಿ ನೀರು ಬಂದು ಕೊಚ್ಚೋಗಿ ಅರ್ಧ ಪ್ರಮಾಣ ನಿಮ್ಮ ಭೂಮಿ ಫಲವತ್ತತೆ ಹಾಳಾಗೋಗ್ತದೆ.
ಕಳಿಸ್ತೇನಪ್ಪ ಈಗ.
ಇದು ನ್ಯಾನೋ ಟೆಕ್ನಾಲಜಿ ಬಳಸೋದ್ರಿಂದ ನಿಮಗೆ ಭೂಮಿ ಫಲವತ್ತತೆನ ಉಳಿಸ್ಬೋದು, ಮತ್ತು ನಮ್ಮ ಇದ್ರದ್ದು ಆರೋಗ್ಯ ಮೇಲೂ ಸಮಸ್ಯೆ ಬರಲ್ಲ. ಹಂಗಾಗಿ ಇದನ್ನು ಬಳಸ್ಕೊಬೇಕಾಗಿ ತಮ್ಮಲ್ಲಿ ರೈತರಲ್ಲಿ ವಿನಂತಿ.